ನಮಸ್ತೆ ಫ್ರೆಂಡ್ಸ್, ಇಲ್ಲಿ ನಾವು ಮಕ್ಕಳ ಗುಣಾತ್ಮಕ ಶಿಕ್ಷಣ ಮತ್ತು ಶಿಕ್ಷಕರ ಸಮನ್ವಯ ವೇದಿಕೆ ಅಂತ ಒಂದು ಸಂಘವನ್ನು ಮಾಡ್ಕೊಂಡಿದ್ದೇವೆ. ಸಂಘದಲ್ಲಿ ಹೇಳಕ್ಕೆ ಮಾತ್ರ ಒಂದು ಸಾವಿರ ಮೆಂಬರ್ಸ್ ಇದ್ದಾರೆ. ಆದರೆ ಯಾವುದೇ ರೀತಿಯಾದಂಥ ದೈಹಿಕವಾಗಿ ಬಂದಿಲ್ಲ ಯಾರೂ ಸಹ. ಇಲ್ಲಿ ಯಾವುದೇ ರೀತಿ ಕಾಲ್ಫರ್ ಮಾಡೋದಕ್ಕಾಗಲಿ, ಬ್ಯಾಕಪ್ ಸ್ಕೋರ್ ರಿಮೂವ್ ಮಾಡೋದಕ್ಕಾಗಲಿ ಯಾರೂ ಬಂದು ಸಪೋರ್ಟ್ ಮಾಡ್ತಾ ಇಲ್ಲ. ಸುಮ್ಮನೆ ಯಾರೋ ಅಲ್ಲಿ ಕುತ್ಕೊಂಡ್ಬಿಟ್ಟು ಕಮೆಂಟ್ ಮಾಡೋದು, ರಿಟ್ ಅರ್ಜಿ ಹಾಕಿ ಅದು ಇದು ಅಂತ ಹೇಳ್ತೀರಾ. ನೀವು ಹೇಳ ಸುಮ್ಮನೆ ನೀವು ಅಲ್ಲಿ ಕುತ್ಕೊಂಡು ಹೇಳೋ ಬದಲು ಇಲ್ಲಿ ಬಂದು ಏನಾಗ್ತಿದೆ ಪರಿಸ್ಥಿತಿ, ಇಲ್ಲಿನ ವಾಸ್ತವ ಸತ್ಯತೆಯನ್ನು ತಿಳ್ಕೊಬೇಕು ಅಂತಂದ್ರೆ ದಯವಿಟ್ಟು ನೀವೆಲ್ಲ ಇಲ್ಲಿ ಬಂದು ಬೆಂಗಳೂರಲ್ಲಿ ನಾವು ಯಾವ ಏನೇನು ಇಲ್ಲಿ ಕ ಸ್ಟ್ರಗಲ್ ಪಡ್ತಾಯಿದ್ದೀವಿ, ಯಾವತ್ತು ಓಡಾಡೋಕ್ಕೋಸ್ಕರ ನಿನ್ನೆಯಿಂದ ಇವತ್ತು ಟೂ ಡೇಸ್ ಬಂದಿದ್ದೀವಿ. ಆದರೆ ಎಮ್ ಎಲ್ ಎಗಳಾಗಲಿ, ಎಮ್ ಎಮ್ ಎಲ್ ಸಿಗಳಾಗಲಿ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ, ನೀವು ಇದೇ ರೀತಿ ಸುಮ್ಮನೆ ಇಬ್ಬರು ಮೂರು ಜನ ನಾಲ್ಕು ಜನ ಐದು ಜನ ಬಂದರೆ ಏನೇ ಮಾಡಿದ್ರು ನಿಮ್ಗೆ ಏನೂ ಆಗೋದಿಲ್ಲ, ಇದರಲ್ಲಿ ಕಾಲ್ಫರ್ ಮಾಡೋದಿಲ್ಲ. ನೀವು ರಿಟ್ ಅರ್ಜಿ ಹಾಕಿ ಕೋರ್ಟ್ ಮೂಲಕನೇ ನೀವು ನೇಮಕಾತಿ ಆಗಲಿಕ್ಕೆ ಆದೇಶವನ್ನು ಪಡ್ಕೋಬೇಕಂತ ಕೇಳ್ತಾ ಇದ್ದಾರೆ ಎಲ್ಲರೂ. ನೀವು ಅಲ್ಲೇ ಎಲ್ಲ ಕೂತ್ಕೊಂಡ್ಬಿಟ್ಟು ಸುಮ್ಮನೆ ಸರ್ ರಿಟ್ ಅರ್ಜಿ ಹಾಕಿ ರಿಟ್ ಅರ್ಜಿ ಹಾಕಿ ನಾವು ಅಮೌಂಟ್ ಹಾಕ್ತೀವಿ ಅಂತ ಅಂತಿದ್ದೀರಾ. ನೀವು ಅಮೌಂಟ್ ಹಾಕಿದ್ರೆ ಯಾ ಬೇಕಾದ್ರೆ ಯಾರು ಬೇಕಾದರೂ ಅಮೌಂಟ್ ಹಾಕೋಬೋದು. ಈಗ ನಾವು ಅಲ್ಲೇ ಕೂತ್ಕೊಂಡ್ಬಿಟ್ಟು ನಾವು ಅಮೌಂಟ್ ಹಾಕ್ತೀವಿ ಅಂದ್ರೆ ಬಂದು ರಿಟ್ ಅರ್ಜಿ ಹಾಕ್ತಾರೆ ಯಾರು? ಯಾರು ಇಬ್ಬರು ಮೂರು ಜನ ನಾಲ್ಕು ಜನ ಬಂದು ಹಾಕಿದ ತಕ್ಷಣ ರಿಟ್ ಅರ್ಜಿ ಆಗಲ್ಲ. ಸಾವಿರ ಜನ ಮೆಂಬರ್ಸ್ ಇದ್ದೀರಾ ಅಂದರೆ ಅಟ್ಲೀಸ್ಟ್ ನೂರು ಜನ ಮೆಂಬರ್ ನೀವು ಸೇರ್ಕೊಂತಿಲ್ಲ ಸಂಘದಲ್ಲಿ ಅಂತಂದಮೇಲೆ ಸಂಘ ಏನಕ್ಕೆ ಮಾಡಬೇಕಿತ್ತಾಗಾದ್ರೆ? ಒಂದು ಸಂಘ ಮಾಡಿದೀವಿ ಅಂದಾಗ ಒಗ್ಗಟ್ಟು ತೋರಿಸ್ಬೇಕು. ನಾವೆಲ್ಲೋ ಕೂತ್ಕೊಂಡ್ಬಿಟ್ಟು ಸುಮ್ಮನೆ ಕೂತ್ಕೊಂಡು ಒಬ್ರು ಯಾರೋ ಹೋಗಿ ಮಾತಾಡೋದು, ಇನ್ನೊಬ್ರು ಯಾರೋ ಸುಮ್ಮನೆ ಕೂತ್ಕೊಂಡು ಕಮೆಂಟ್ ಮಾಡೋದು ಮಾಡಬೇಡಿ ದಯವಿಟ್ಟು. ನಿಮ್ಮ ರಿಕ್ವೆಸ್ಟ್ ಮಾಡ್ಕೊಡೋದಿಷ್ಟೇ, ನೀವು ಕೂತ್ ಮನೇಲಿ ಕೂತ್ಕೊಂಡಷ್ಟು ನೀವು ಮನೇಲೆ ಕೂತ್ಕೋಬೇಕಾಗುತ್ತೆ, ಏಜ್ ಬಾರ್ ಆಗುತ್ತೆ, ಒಂದು ನಲ್ವತ್ತು ವರ್ಷ ಆಗುತ್ತೆ, ಅಥವಾ ಒಂದು ವರ್ಷ ಜೀವನ ಮಾಡಿ ಅರವತ್ತು ವರ್ಷಕ್ಕೆ ಮುಗಿದೋಗ್ಬಿಡುತ್ತೆ ನಿಮ್ಮ ಜೀವನ ಅಂದ್ಕೊಳ್ತಾ ಇದ್ದೀರಾ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಮನೇಲಿ ಕೂತೋಷ್ಟು ದಿನ ನೀವು ಮನೇಲೇ ಕೂತ್ಕೊಂಡು ಕೊಳಿತೀರ ವಿನಃ ನಿಮ್ಗೆ ಯಾವುದೇ ರೀತಿ ಕಾಲ್ಫರ್ ಆಗೋಲ್ಲ. ಈ ಸರ್ಕಾರ ಇರೋ ತನಕ ನಿಮ್ಗೆ ಯಾವುದೇ ಕಾಲ್ಫರ್ ಆಗಲ್ಲ. ನೀವು ಬಂದು ದೈಹಿಕವಾಗಿ ಇಲ್ಲಿ ಫಿಸಿಕಲಾಗಿ ಇದ್ದು ಓಡಾಡಿಕೊಂಡು ಕೋರ್ಟ್ ಮೂಲಕ ರಿಟ್ ಅರ್ಜಿನೆಲ್ಲ ಹಾಕ್ಕೊಂಡು ನಾವು ಹೋರಾಟ ಮಾಡಿದರೆ ಅದ್ರ ಪ್ರತಿಫಲವಾಗಿ ಈ ಇದು ಅಕಾಡೆಮಿಕ್ ಇಯರ್ ಇಲ್ಲ ಅಂದರೂ ಅಟ್ಲೀಸ್ಟ್ ನೆಕ್ಸ್ಟ್ ಇದರಲ್ಲಾದರೂ ಕಾಲ್ಫರ್ ಮಾಡ್ತಾರೆ ಕೋರ್ಟಿಂದ. ಇದಾದಮೇಲೆ ನೀವೇನೋ ನೀವು ಸಪೋರ್ಟ್ ಮಾಡ್ತಿಲ್ಲ, ಬರ್ತಿಲ್ಲ, ಇಲ್ಲಿ ಓಡಾಡ್ತಿಲ್ಲ ಅಂತಂದರೆ ದಯವಿಟ್ಟು ನೀವು ಇದು ಯಾವ ಥರ ಆಗಿದೆ ಅಂದರೆ ಸುಮ್ಮನೆ ನೀವು ಈಗ ಈ ಉತ್ಸವ ಮೂರ್ತಿಗಳಿದ್ದಂಗೆ ಸುಮ್ಮನೆ ಮನೇಲೇ ಕೂತ್ಕೊಂಡು ಈಗ ಮೂಲ ಸಂದ ದೇವ್ರು ಇರ್ತಾರಲ್ಲ ಅದೇ ಥರ ನೀವು ಮನೇಲಿ ಕೂತ್ಕೊಂಡ್ಬಿಟ್ಟಿದ್ದೀರಾ. ಇಲ್ಲಿ ಎಲ್ಲ ಯಾರೋ ಬಂದು ಇಬ್ಬರು ಮೂರು ಜನ ಓಡಾಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ನೆಕ್ಸ್ಟ್ ಈಗ ಅವ್ರು ರಿಟ್ ಅರ್ಜಿ ಹಾಕೋಕ್ಕೆ ಎಮ್ ಎಲ್ ಸಿಗಳು ಎಮ್ ಎಲ್ ಎಗಳೆಲ್ಲ ಅದೇ ಹೇಳ್ತಾ ಇದ್ದಾರೆ, ದಯವಿಟ್ಟು ರಿಟ್ ಅರ್ಜಿ ಹಾಕಿ ನೀವು ಕೋರ್ಟ್ ಮೂಲಕನೇ ಬನ್ನಿ, ನಿಮಗೆ ನ್ಯಾಯ ಸಿಗಬೇಕು, ಕಾಲ್ಫರ್ ಆಗಬೇಕು, ನೀವು ಓದಿರೋ ತಕ್ಕ ನಿಮಗೆ ಹುದ್ದೆ ಸಿಗಬೇಕನ್ನೋದಾದರೆ ರಿಟ್ ಅರ್ಜಿ ಹಾಕಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ನೀವು ರಿಟ್ ಅರ್ಜಿ ಹಾಕೋದಕ್ಕೆ ಏನು ಇಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಹಣಕಾಸಿಂದ ಆಗಿರ್ಬೋದು, ಇಲ್ಲಿ ಓಡಾಡೋದಾಗಿರ್ಬೋದು, ಲಾಯರ್ ಮೀಟ್ ಮಾಡೋದಾಗಿರ್ಬೋದು, ಒಬ್ಬ ಎಮ್ ಎಲ್ ಸಿ ಮೀಟ್ ಮಾಡೋದಾಗಿರ್ಬೋದು, ಅವ್ರನ್ನ ವೆಯ್ಟ್ ಮಾಡ್ತಾ ಕೂತು ಬೆಳಗ್ಗೆ ಹತ್ತು ಗಂಟೆಗೆ ಬಂದರೆ ಅವ್ರು ನಮಗೆ ಸಿಗೋದೇ ಮೂರು ಗಂಟೆಗೆ ಸಿಗ್ತಾರೆ. ದಿನವೆಲ್ಲ ನಾವಿಲ್ಲಿ ಟೈಮ್ ಕ ಇದು ಮಾಡಿಕೊಂಡು ಅವ್ರಿಗೋಸ್ಕರ ಕಾಯ್ಕೊ ಕೂತ್ಕೊಂಡು ಏನು ನಮ್ಮ ಒಳ್ಳೇದಕ್ಕಿಂತ ಬರ್ತಾರೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವಿಲ್ಲಿ ಸಂಘ ಮಾಡಿಕೊಂಡು ರೀ ಇದು ಮಾಡ್ಕೊಂಡು ಓಡಾಡ್ಕೊಂಡು ಮಾಡ್ತಾ ಇರೋದು. ನೀವು ಸುಮ್ಮನೆ ಎಲ್ಲೋ ಇದು ಮಾಡಿಕೊಂಡು ಇಲ್ಲ ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ದಯವಿಟ್ಟು ಎಲ್ಲರೂ ಸಹ ಈ ಒಂದು ರಿಟ್ ಅರ್ಜಿ ಹಾಕೋಕ್ಕೆ ಏನೀಗ ಇವಾಗ ಮತ್ತೀಗ ಮಧ್ಯಾಹ್ನ ಒಬ್ಬರು ಲಾಯರ್ ಮೀಟ್ ಮಾಡ್ಬೇಕಂತ ಹೇಳ್ತಿದ್ದಾರೆ, ಅವ್ರನ್ನ ನಾವು ಮೀಟ್ ಮಾಡ್ತಾ ಇದ್ದೀವಿ. ನೋಡಿ ಅವ್ರು ಯಾವ ದಿನಾಂಕ ಕೊಡ್ತಾರೋ ಆ ದಿನಾಂಕದಲ್ಲಿ ರಿಟ್ ಅರ್ಜಿ ಹಾಕೋಣ. ಅದಕ್ಕೆ ನೀವು ಡಿ ಜೆ ಈ ಶೇ ಆರ್ಥಿಕವಾಗಿ ಸಹ ಸಹಾಯ ಮಾಡಿ, ಅದೇ ರೀತಿಯಾಗಿ ನೀವು ಇಲ್ಲಿಗೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ರಿಟ್ ಅರ್ಜಿ ಹಾಕಬೇಕಾದ್ರೆ ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು.
ನಾವು ಒಂದು ಆ ಇಲಾಖೆಗೆ ಹೋಗಿ ಮಾತಾಡೋಕೆ ಹೋದಾಗ ಅವ್ರು ಕೇಳ್ತಾರೆ, ಫಸ್ಟ್ ಎಷ್ಟು ಜನ ಬಂದಿದ್ದೀರಾ? ಅವ್ರು ಫಸ್ಟ್ ನೋಡಿದ ತಕ್ಷಣ, ಜನ ನೋಡಿದ ತಕ್ಷಣ ಹೇಳ್ತಾರೆ, ಇದು ಸಂಘನ ಯಾವುದೋ ಒಂದು ಸುಮ್ಮನೆ ಮಾಮೂಲಿ ಕಾಟಾಚಾರಕ್ಕೆ ಬಂದಿರೋ ಥರ ಕಾಣ್ತಾ ಇದೆ, ನೀವು ನಾಲ್ಕೈದು ಜನ ಬಂದಿರಾ, ಫಸ್ಟ್ ಆಫ್ ಆಲ್ ನಿಮ್ಗೆ ಇಂಟ್ರೆಸ್ಟೇ ಇಲ್ಲ, ನಿಮಗೆ ಕಾಲ್ಫರ್ ಮಾಡಿಸ್ಲಿಕ್ಕಾಗಲಿ, ಬ್ಯಾಕಪ್ ಸ್ಕೋರ್ ರಿಮೂವ್ ಮಾಡ್ಸೋಕ್ಕಾಗಲಿ, ಯಾರು ಒಗ್ಗಟ್ಟೆ ಇಲ್ಲ, ಯಾರೋ ಮೂರ್ನಾಲ್ಕು ಜನ ಬರ್ತೀರಾ, ನೀವು ಬಂದರೆ ಬರ್ತೀರಾ ನಾಲ್ಕು ಜನ ಅಂತ ಅವ್ರ ಮನೋಭಾವದಲ್ಲಿ ಮೂಡ್ಬಿಟ್ಟಿದೆ ಆಲ್ರೆಡಿ. ಅವ್ರ ಮಾತಾಡ್ತಾರೆ, ಏನು ಪದೇ ಪದೇ ಬರ್ತೀರಾ, ನೀವೇ ನಾಲ್ಕು ಜನ ಬರ್ತೀರಾ ಅನ್ನೋ ಮಟ್ಟದಲ್ಲಿ ಆಗ್ಬಿಟ್ಟು ಇಲ್ಲಿ ಗುರುತಿಸ್ಕೊಂಡಿದ್ದಾರೆ ಎಲ್ಲರೂ, ಪ್ರತಿಯೊಬ್ಬರು ಇಲ್ಲಿ ಬರ್ತಾ ಇರೋರು. ದಯವಿಟ್ಟು ಬೇರೆ ಬೇರೆ ಮುಖಗಳು ಕಾಣಿಸ್ಕೋಬೇಕು. ರಿಟರ್ನ್ ಹಾಕಬೇಕಾದ್ರೆ ಪ್ರತಿಯೊಬ್ಬರು ಸಹ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದ್ರೆ ಮುಂದಿನ ದಿನಗಳಲ್ಲಿ ಕಾಲ್ಫರ್ ಆಗೋದು ಸಾಧ್ಯ. ನೀವು ಯಾರೂ ಬಂದಿಲ್ಲ, ನಮ್ಮ ಮನೇಲೆ ಕೂತ್ಕೊಂಡಿರ್ತೀವಿ, ಕಾಲ್ಫರ್ ಆಗುತ್ತೆ ಆಗುತ್ತೆ ಅಂತ ಇದ್ರೆ ನಿಮ್ಮ ಕನ್ಸು ಹಂಗೆ ಉಳ್ಕೊಳುತ್ತೆ, ನನ್ಸಂತೂ ಆಗೋದಿಲ್ಲ. ದಯವಿಟ್ಟು ಬಂದು ದೈಹಿಕವಾಗಿ ಎಲ್ಲರೂ ಇಲ್ಲಿ ಭಾಗವಹಿಸಿ. ರಿಟರ್ಜಿ ಹಾಕ್ಬೇಕಂತ ಯಾವಾಗ ಡೇಟ್ ಅಂತ ಹೇಳ್ತೀವಿ, ಆ ಡೇಟಲ್ಲಿ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಿನಿಮಮ್ ಅಂತಂದ್ರು ಈಗ ಸಾವಿರ ಜನ ಮೆಂಬರ್ ಇದ್ದೀರಾ ಅಂತ ಅಟ್ಲೀಸ್ಟ್ ನೂರು ಜನ ಬಂದು ಒಂದು ಸಂಘದಲ್ಲಿ ಬಂದು ಇಲ್ಲಿ ಭಾಗವಹಿಸ್ತಿಲ್ಲ ಅಂತಂದರೆ ಸಂಘದಲ್ಲಿ ಏನಕ್ಕೆ ಇರಬೇಕಾ? ಆ ಥರ ಅವಶ್ಯಕತೆ ಇದೆಯಾ? ಯಾರೋ ಒಬ್ಬರು ಅಧ್ಯಕ್ಷ, ಉಪಾಧ್ಯಕ್ಷ ಅಥವಾ ಖಜಾಂಚಿನ ಬಂದು ಓಡಾಡಿಕೆ ಮಾಡೋದಾದರೆ, ಈಗ ನಾವು ಎಲ್ಲೋ ಕೂತ್ಕೊಂಡು ಈಗ ದುಡ್ಡು ಕೊಡ್ತಾರೆ ಅಂದರೆ ಅದು ಕಾರ್ಯರೂಪಕ್ಕೆ ಬರಲ್ಲ. ದಯವಿಟ್ಟು ಬಂದು ನೀವು ಸಹ ಒಂದೊಂದು ಹೆಲ್ಪ್ ಮಾಡು ಅಂದರೆ ಹೆಲ್ಪ್ ಅಂದರೆ ಓಡಾಡಿಕೊಂಡು ಏನಾಗ್ತಿದೆ ಪರಿಸ್ಥಿತಿ ತಿಳ್ಕೊಬೇಕು ಅಂದರೆ ದಯವಿಟ್ಟು ಇಲ್ಲಿ ಬನ್ನಿ. ಈ ರಿಟರ್ನ್ ಹಾಕ್ಬೇಕಾದ್ರೆ ಎಲ್ಲರೂ ಸಹ ಒಗ್ಗಟ್ಟಿನ ಬಲವನ್ನು ತೋರಿಸೋಣ ಸರ್ಕಾರಕ್ಕೆ. ನಾವು ಏನು ಸರ್ಕಾರಕ್ಕೆ ನಾವು ಒಗ್ಗಟ್ಟಾಗಿದ್ದರೆ ಅಟ್ಲೀಸ್ಟ್ ಎಂತೆಂಥವ್ರು ಸಂಘಗಳು ಮಾಡ್ಕೊಂಡು, ಇವಾಗ ಉದಾಹರಣೆ ಯಾವುದು ಬೇಡ ರೀ, ಈ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯ ಇವರು ಕಾರ್ಯಕರ್ತರೆಲ್ಲ ಸಂಘ ಮಾಡ್ಕೊಂಡು ಸ ಹೋರಾಟ ಮಾಡಿದ್ರು. ಅವ್ರ ಪ್ರತಿಫಲ ಏನಾಯ್ತು? ಇವಾಗ ಸ್ಯಾಲ್ರಿ ಹೈಕ್ ಮಾಡಿದ್ರು ಅವ್ರಿಗೆ. ನಾವು ಏನು ಮಾಡ್ತಾ ಇದ್ದೀವಿ? ಸಂಘ ಮಾಡ್ಕೊಂಡಿದ್ದೀವಿ, ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದೀವಿ. ಆದರೆ ಬಂದಿಲ್ಲ ಏನಾದರೂ ಒಂದಾರ ನಾವು ಇಲ್ಲಿ ಕಾರ್ಯ ಕಾರ್ಯೋನ್ಮುಖವಾಗಿ ಏನಾದ್ರು ಕೆಲಸ ಮಾಡ್ತಾ ಇದೀವ? ಯಾರೋ ಮೂರು ಜನ ಬರ್ತಾರೆ, ನಾಲ್ಕು ಜನ ಬರ್ತಾರೆ, ಕೆಲಸ ಆಗಿಲ್ಲ ಕೆಲಸ ಆಗಿಲ್ಲ ಅಂತೇಳಿ ಕೂತ್ಕೊಂಡು ಮಾತಾಡ್ತಾ ಇದ್ದೀರಾ. ದಯವಿಟ್ಟು ಈ ಸಂಘ ಮಾಡ್ಕೊಂಡು ಯಾವ್ದಾರ ಬರೀ ನಾವು ಅಟ್ಲೀಸ್ಟ್ ಅಂಗನವಾಡಿ ಕಾರ್ಯಕರ್ತರು ಶಿಕ್ಷಕರಿಗಿಂತ ನಾವು ಕಡಿಯಾಗ್ಬಿಟ್ಟಿದ್ದೀವಿ. ಸಂಘ ಮಾಡ್ಕೊಂಡಿದ್ದೀವಿ, ಏನು ನೋಡಿದ್ರೆ ಎಜುಕೇಟೆಡ್ ಇದ್ದೀವಿ, ಟಿ ಇ ಟಿ ಆಗಿರ್ತಾರೆ, ನಿಮ್ಗೆ ಕೆಲಸ ತಗೋಬೇಕು ಅಂತ ಇಲ್ಲ, ಸುಮ್ಮನೆ ಕೂತ್ಕೊಂಡು ರಿಟರ್ನ್ ಹಾಕಿ ಸರ್, ಅಲ್ಲೋಗಿ ಸರ್, ಇಲ್ಲಿ ಬ್ಯಾಕಪ್ ಸ್ಕೋರ್ ರಿಮೂವ್ ಆಯ್ತಾ ರಿಮೂವ್ ಆಯ್ತಾ ರಿಮೂವ್ ಆಯ್ತಾ ಅಂತ ಐವತ್ತು ಸಲ ಕೇಳ್ತೀರಾ. ಅಟ್ಲೀಸ್ಟ್ ಬಂದು ಇಲ್ಲಿ ಕೂತ್ಕೊಂಡು ಕಾಯಿರಿ, ಗೊತ್ತಾಗುತ್ತೆ ಯಾವ ಥರ ಪರಿಸ್ಥಿತಿ ಇದೆ ಅಂತೇಳಿ. ಒಬ್ಬ ಎಮ್ ಎಲ್ ಎ ಮೀಟ್ ಮಾಡಕ್ಕೆ ಬಂದರೆ ನಾವು ಬೆಳಗ್ಗೆ ಹತ್ತು ಗಂಟೆಗೆ ಬಂದರೆ ನಾಲ್ಕು ಗಂಟೆ ನಮಗೆ ಅಪಾಯಿಂಟ್ಮೆಂಟ್ ಸಿಗುತ್ತೆ. ಅದು ನಮ್ಗೆ ಕರೆಕ್ಟಾಗಿ ಮಾತಾಡಲ್ಲ, ರೆಸ್ಪಾನ್ಸ್ ಇರಲ್ಲ. ನಮಗೇನು ಬೇರೆ ಕೆಲಸಗಳಿರೋಲ್ಲ, ಎಲ್ಲರೂ ಕೆಲಸಗಳು ಬಿಟ್ಟು ಇಲ್ಲಿ ಬಂದು ಮಾಡ್ತಾ ಇದೀವಿ ಅಂತಂತಂದರೆ ಅದರಿಂದ ಒಂದು ಒಳ್ಳೆ ಉದ್ದೇಶ ಇದೆ ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬರ್ತಾ ಇದೀವಿ. ಅದನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ನಿಮ್ಮ ಮೂಲಕ. ಈ ನೆಕ್ಸ್ಟು ಈ ರಿಟರ್ನ್ ಜಾಗಕ್ಕೆ ಏನು ಡೇಟ್ ಕೊಡ್ತಾರೆ ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ. ದಯವಿಟ್ಟು ದೈಹಿಕವಾಗಿ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದಾಗ ಮಾತ್ರ, ಅದು ಕೋರ್ಟ್ ಮೂಲಕ ಬಂದರೆ ಮಾತ್ರ ಅದು ಯಶಸ್ವಿ ಆಗುತ್ತೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.